ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಎಲ್ಲರೂ ಊಟಕ್ಕೆ ಕುಳಿತಿದ್ದರು. ಅಮೃತ, ಪೂರ್ಣ ಇಬ್ಬರೂ ಊಟಕ್ಕೆ ಬಡಿಸಿ ತಾವೂ ಕುಳಿತರು. ಭಾರ್ಗವ್ ಆ ದಿನ ನಾಗನ ಜೊತೆ ಹೊಡೆದಾಡಿಕೊಂಡು ಬಂದಿದ್ದು ಆಯುಷ್ ಮತ್ತು ಶರಾವತಿಯವರಿಗೆ ಗೊತ್ತಿರಲಿಲ್ಲವಲ್ಲ. ಅದನ್ನು ಗೊತ್ತು ಮಾಡಲು ಅವಕಾಶ ಹುಡುಕುತ್ತಿದ್ದಳು ಅಮೃತ. ಶರಾವತಿಯವರ ಕಿವಿಗೆ ವಿಷಯ ಬಿದ್ದರೆ ಅವರು ಭಾರ್ಗವನಿಗೆ ರೇಗುವರಲ್ಲ, ಅದೇ ಬೇಕಾಗಿದ್ದದ್ದು ಅವಳಿಗೆ. ಹೇಗೆ ವಿಷಯ ಗೊತ್ತು ಮಾಡುವುದೆಂದು ಯೋಚಿಸುತ್ತಿದ್ದವಳಿಗೆ ಅವಕಾಶ ಒದಗಿ ಬಂದಿತ್ತು. ಆಯು, ಮಾತ್ರೆಯೆಲ್ಲ ಸರಿಯಾಗಿ ತಗೊಂಡಿದ್ಯಾ? ಇನ್ನೂ ನೋವಿದ್ಯಾ? ಡಾಕ್ಟರ್ ಏನು ಹೇಳಿದ್ದಾರೆ? ತಾನೇ ಕೇಳಿದ ಭಾರ್ಗವ್. ಆಯುಷ್ ಆ ದಿನ ಮಧ್ಯಾಹ್ನ ಆಸ್ಪತ್ರೆಗೆ ಹೋಗಿ ಸ್ಕ್ಯಾನಿಂಗ್ ಮಾಡಿಸಿ ಬಂದಿದ್ದ. ಅದರ ಬಗ್ಗೆಯೇ ಕೇಳಿದ ಭಾರ್ಗವ್. ಹಾಂ ಅಣ್ಣ, ನೋವು ಕಡಿಮೆ ಆಗಿದೆ, ತೊಂದರೆ ಏನಿಲ್ಲ ಅಂದಿದ್ದಾರೆ ಡಾಕ್ಟರ್. You don't worry ಎಂದ ಆಯುಷ್ ಊಟ ಮಾಡುತ್ತಾ. ಅವ್ರಿಗೆ ನೋವು ಮಾಡಿದವರಿಗೆ ನೀವು ಶಿಕ್ಷೆ ಕೊಡಿಸಿದ್ರಲ್ಲ ಭಾವ, ನಿಮ್ಗಿವತ್ತು ಹೆಚ್ಚು ಪೆಟ್ಟಾಗಿಲ್ಲ ತಾನೇ ಎಂದು ಬೇಕೆಂದೇ ಕೇಳಿದಳು ಅಮೃತ. ಭಾರ್ಗವ್ ಅವಳನ್ನೇ ನೋಡಿದ. ಪೂರ್ಣ ತಕ್ಷಣ ಅಮೃತಾಳ ಮುಖ ನೋಡಿ ಶರಾವತಿಯವರು ಇರುವರೆಂದು ಸನ್ನೆ ಮಾಡಿದಳು. ಭಾರ್ಗವ್ ಪೂರ್ಣಳ ಮುಖ ನೋಡಿದ. ಅರ್ಥವಾಯಿತವನಿಗೆ ಇವಳೇ ಅಮೃತಾಳಿಗೆ ನಡೆದಿದ್ದನ್ನು ಹೇಳಿರುವಳೆಂದು. ಹೆಚ್ಚು ಪೆಟ್ಟಾಗಿಲ್ಲ ತಾನೇ ಅಂತ ಕೇಳ್ತಿದೆಯಲ್ಲ, ಯಾಕೆ, ಏನಾಯಿತು ಅಣ್ಣನಿಗೆ? ಕೇಳಿಯೇ ಬಿಟ್ಟ ಆಯುಷ್. ಏನಿಲ್ಲ ಆಯು, ನನಗೇನಾಗಿದೆ, ಏನೂ ಇಲ್ವಲ್ಲ ಎಂದು ಮಾತು ಮರೆಸಿದ ಭಾರ್ಗವ್. ಅಮೃತ, ಏನು ಮಾತಾಡ್ತಿದ್ಯಾ ನೀನು ಎಂದು ಕೇಳಿದ ಅವಳನ್ನೇ. ಅದು ಭಾವ ಎಂದು ತಡವರಿಸಿದಳು ಅಮೃತ ಬೇಕೆಂದೇ. ಇಲ್ಲದಿದ್ದರೆ ಭಾರ್ಗವ್ ನಾಗನನ್ನು ಪೊಲೀಸರಿಗೆ ಹಿಡಿದುಕೊಟ್ಟಿರುವ ಸುದ್ದಿ ಶರಾವತಿಯವರಿಗೆ ಗೊತ್ತಾಗುವುದಾದರೂ ಹೇಗೆ? ಆ ರೌಡಿ ನಾಗನ್ನ ಚೆನ್ನಾಗಿ ಹೊಡೆದು ಇವತ್ತು ಪೊಲೀಸರಿಗೆ ಒಪ್ಪಿಸಿದ್ದಾನೆ ನಿನ್ನ ಈ ಮುದ್ದಿನ ಅಣ್ಣ ಎಂದರು ಶರಾವತಿ. ಯಾವ ಸತ್ಯ ಅವರಿಗೆ ಗೊತ್ತಾಗಲಿ ಎಂದು ಅಮೃತ ಹೇಳಲು ಸರ್ಕಸ್ ಮಾಡುತ್ತಿದ್ದಳೋ ಅದನ್ನು ಅವರೇ ಹೇಳಿ ಎಲ್ಲರಿಗೂ ಅಚ್ಚರಿಪಡಿಸಿದರು. ಅಣ್ಣ, ಹೌದಾ? ನನಗೆ ಹೇಳೇ ಇಲ್ವಲ್ಲ ನೀನು? ನಿನಗೇಟಾಗಿಲ್ಲ ತಾನೇ? ಕೇಳಿದ ಆಯುಷ್ ಕಾಳಜಿಯಿಂದ. ನನಗೇನೂ ಆಗಿಲ್ಲ ಅಯ್ಯೋ ಎಂದ ಭಾರ್ಗವ್ ಶರಾವತಿಯವರನ್ನು ನೋಡುತ್ತಾ. ಅಮ್ಮ, ಈ ವಿಷಯ ನಿಮಗೆ ಹೇಗೆ ಗೊತ್ತಾಯಿತು ಎಂದು ಕೇಳಿದ. ಅದೇ ಪ್ರಶ್ನೆ ಅಮೃತ ಮತ್ತು ಪೂರ್ಣಳ ಮೊಗದಲ್ಲೂ ಇತ್ತು. ನೀನು ಅಲ್ಲೆಲ್ಲೋ ಹೊಡೆದಾಡಿ ಮನೆಗೆ ಬಂದು ಏನೋ ಆಗದೇ ಇರೋ ಥರ ಇದ್ಬಿಟ್ರೆ ನನಗೆ ಗೊತ್ತಾಗೋದಿಲ್ಲ ಅಂದ್ಕೊಂಡಿದ್ಯಾ ಭಾರ್ಗವ್ ಎಂದರು ಶರಾವತಿ ಊಟ ಮಾಡುತ್ತಲೇ. ಅವ ಉತ್ತರಿಸದೆ ನೋಟ ಬದಲಿಸಿದ. ಮಧ್ಯಾಹ್ನ ನೀನು ಊಟಕ್ಕೆ ಬರದೇ ಇದ್ದಾಗ ಪೂರ್ಣ ತುಂಬ ಟೆನ್ಷನ್ ಮಾಡ್ಕೊಂಡಿದ್ಲು. ಆಗಲೇ ನನಗೇನೋ ಅನುಮಾನ ಬಂತು. ನಿನಗೆ ಕಾಲ್ ಮಾಡಿದ್ರೆ ನೀನು ರಿಸೀವ್ ಮಾಡಲಿಲ್ಲ. ಕಂಟಿ ಫೋನ್ ಕೂಡ not reachable ಇತ್ತು. ಏನೋ ಕೆಲಸದ ಮೇಲೆ ಇರಬೇಕು ಅಂತ ಸುಮ್ಮನಿದ್ದೆ. ಆದರೆ ಮಧ್ಯಾಹ್ನ ನಾನು ಫ್ಯಾಕ್ಟ್ರಿಗೆ ಹೋದ್ಮೇಲೆ ಇನ್ಸ್ಪೆಕ್ಟರ್ ಶಶಿಕುಮಾರ್ ನನಗೆ ಕಾಲ್ ಮಾಡಿದರು. ನೀನು ಆ ನಾಗನ್ನ ಕಟ್ಟಿ ಸ್ಟೇಷನಿಗೆ ಕರ್ಕೊಂಡು ಹೋಗಿದ್ದನ್ನು ಹೇಳಿದರು ಎಂದರು ಅವನನ್ನು ನೋಡದೆ. ಶಶಿಕುಮಾರ್ ಅವರಿಗೆ ಕರೆ ಮಾಡಿ ಸುದ್ದಿ ಮುಟ್ಟಿಸಿದ್ದ. ಆ ಕೇಸಿನಲ್ಲಿ ಏನೇ ಆದರೂ ಮೊದಲು ತಮಗೇ ಹೇಳುವಂತೆ ಹೇಳಿದ್ದರು ಶರಾವತಿ. ಅದನ್ನವ ನಿಷ್ಠೆಯಿಂದ ನಿರ್ವಹಿಸಿದ್ದ.
ಅಮ್ಮ, ಅದು ಅವನು ಎಲ್ಲಿದ್ದಾನೆ ಅನ್ನೋ ಇನ್ಫಾರ್ಮೇಷನ್ ಸಿಕ್ಕಿತ್ತು. ಇನ್ನು ಬಿಟ್ಟರೆ ಮತ್ತೆ ತಪ್ಪಿಸ್ಕೋತಾನೆ ಅಂತ ನಾನೇ ಹೋಗಿ ಅವನನ್ನು ಹಿಡಿದು ಪೊಲೀಸ್ಗೆ ಒಪ್ಪಿಸಿದೆ. ನನಗೇನೂ ನೋವಾಗಿಲ್ಲ ಅಮ್ಮ, ನಿಜವಾಗ್ಲೂ. ಆದರೆ ನೀವು ಕೋಪ ಮಾಡ್ಕೋಬೇಡಿ ಕೇಳಿದ ಪ್ರೀತಿಯಿಂದ. ಕೋಪ ಏನಿಲ್ಲ ಭಾರ್ಗವ್ ನನಗೆ. ಆ ನಾಗ ಪೊಲೀಸರಿಗೆ ಬೇಕಾಗಿದ್ದವನು. ಅವನಿಂದ ತುಂಬ ಜನರಿಗೆ ತೊಂದರೆ ಆಗ್ತಿತ್ತಂತೆ. ಫ್ಯಾಕ್ಟರಿಯಲ್ಲಿ ಇವತ್ತು ಅಲ್ಲಿ ಜನ ಹೇಳಿದ್ರು, ನ್ಯೂಸ್ ನೋಡಿದ್ರಲ್ಲ, ಶಶಿಕುಮಾರ್ ಕೂಡ ಒಳ್ಳೆ ಕೆಲಸನೇ ಮಾಡಿದಾನೆ ನಿಮ್ಮ ಮಗ ಅಂತ ಹೇಳಿದ್ರು. ಅಂದಮೇಲೆ ಇದರಲ್ಲಿ ನಾನು ಕೋಪ ಮಾಡಿಕೊಂಡು ಲಾಭ ಇಲ್ಲ ಎಂದರು. ಮಗ ಮಾಡುವುದು ನ್ಯಾಯದ ಕೆಲಸವೇ ಎಂದು ಗೊತ್ತವರಿಗೆ. Thanks ಅಮ್ಮ ಎಂದ ಭಾರ್ಗವ್. ಪೂರ್ಣ ನಿಟ್ಟುಸಿರು ಬಿಟ್ಟಳು. ಆದರೆ ಅಮೃತ ಒಡಲಲ್ಲಿ ಬೆಂಕಿ ಇಟ್ಟುಕೊಂಡು ಉರಿಯುತ್ತಿದ್ದಳು. ಛೇ, ಈ ಭಾರ್ಗವ್ಗೆ ಚೆನ್ನಾಗಿ ಬೈಸೋಣ ಅಂದ್ಕೊಂಡ್ರೆ ಎಲ್ಲ ಉಲ್ಟಾ ಆಯ್ತಲ್ಲ. ಗಂಡ ಹೆಂಡತಿ ಮಧ್ಯಾಹ್ನ ಜಗಳ ಮಾಡ್ತಿದ್ರು, ಈಗ ಅವರೂ ಸರಿಯಾಗಿದ್ದಾರೆ. ಈ ಭಾರ್ಗವ್ ವಿರುದ್ಧ ಏನೇ ಪ್ಲ್ಯಾನ್ ಮಾಡಿದ್ರೂ ಎಲ್ಲನೂ ಉಲ್ಟಾ ಆಗ್ತಿದೆ ಮನದಲ್ಲೇ ಎಂದುಕೊಳ್ಳುತ್ತಾ ಊಟ ಮಾಡಿದಳು. ಇನ್ನು ಮುಂದೆ ಯಾವ ತೊಂದರೆನೂ ನಿನ್ನನ್ನು ಹುಡ್ಕೊಂಡು ಬರೋದಿಲ್ಲ ಅಂದ್ಕೊಂಡಿದ್ದೀನಿ ಭಾರ್ಗವ್. ನೀನಾಯಿತು ನಿನ್ನ ಕೆಲಸ ಆಯಿತು ಅಂತ ಅಷ್ಟರಲ್ಲೇ ಇರು. ಹಾಗೆ ಟ್ರಿಪ್ ಹೋಗೋದ್ರ ಬಗ್ಗೆ ಯೋಚನೆ ಮಾಡು ಎಂದರು. ಅಮ್ಮ, ಯಾಕೆ ಟ್ರಿಪ್ ಅಂತ ನನ್ನ ಹಿಂದೆ ಬಿದ್ದಿದ್ದೀರಾ ನೀವು? ಹೋಗಿ ಬರದೇ ಇದ್ದರೆ ನೀವು ನನ್ನನ್ನು ಬಿಡೋದಿಲ್ಲ ಅನಿಸುತ್ತೆ. ಸರಿ, ನಿಮ್ಮ ಮಾತಿಗೆ ಒಪ್ಕೋತೀನಿ, ಆದರೆ ಒಂದೇ ದಿನ ಇಲ್ಲೇ ಹತ್ತಿರದ ಜಾಗಕ್ಕೆ ಹೋಗಿ ಬರ್ತೀವಿ. ನಮ್ಮ ಜೊತೆ ಆಯುಷ್ ಅಮೃತ ಕೂಡ ಬರ್ತಾರೆ. ಇದಕ್ಕೆ ಒಪ್ಕೊಳ್ಳೋದಾದರೆ ಓಕೆ, ಇಲ್ದಿದ್ರೆ ನಾನು ಎಲ್ಲಿಗೂ ಹೋಗೋದಿಲ್ಲ ಎಂದ ಭಾರ್ಗವ್ ನಿರ್ಧರಿಸಿ. ಪೂರ್ಣ, ನೀನು ಒಪ್ತೀಯ ಅವನ ಮಾತಿಗೆ? ನೇರವಾಗಿ ಅವಳನ್ನೇ ಕೇಳಿದರು ಶರಾವತಿ ಅವಳ ಮನದಲ್ಲಿ ಏನಿದೆ ಎಂದು ತಿಳಿಯಲು. ಇಷ್ಟಕ್ಕಾದರೂ ಒಪ್ಕೊಂಡಿದಾರಲ್ಲ ಅತ್ತೆ, ಅದೇ ನನ್ನ ಪುಣ್ಯ, ಇಲ್ದಿದ್ರೆ ಅದು ಇಲ್ಲ ಅಂತಾರೆ ಎಂದಳವಳು ಭಾರ್ಗವನನ್ನು ಛೇಡಿಸಿ. ಅಮ್ಮನ ಮುಂದೆ ಇನ್ನೂ ಹೆಚ್ಚಾಗಿಯೇ ಮಾತಾಡ್ತೀಯ ಕಣೆ ಶುಗರ್ಲೆಸ್ ನೀನು, ಇಬ್ಬರೂ ನನ್ನನ್ನು ಎದುರು ಹಾಕೊಳ್ಳೋದ್ರಲ್ಲೇ ಇರ್ತೀರಾ ಎಂದ ಭಾರ್ಗವ್. ಊಟ ಮಾಡುತ್ತಲೇ ಸಾಗುತ್ತಿದ್ದವು ಎಲ್ಲರ ಮಾತುಗಳು. ನೀನೇ ಅಲ್ವಾ ಅಣ್ಣ ಅಮ್ಮನ ಹಾಗಿರೋ ಹೆಂಡತಿ ಬೇಕು ಅಂದಿದ್ದು, ಅನುಭವಿಸು ಈಗ ಎರಡೆರಡು ಆಟೋಮ್ ಬಾಂಬ್ ಎಂದ ಆಯುಷ್. ಅವನ ಮಾತಿಗೆ ನಕ್ಕರು ಎಲ್ಲರೂ ಊಟ ಮುಂದುವರೆಸಿ. ಭಾರ್ಗವ್ ಊಟ ಮುಗಿಸಿದ ನಂತರ, ಆಯು, ನಿನ್ನ ಜೊತೆ ಆಫೀಸ್ ವಿಷಯ ಸ್ವಲ್ಪ ಮಾತಾಡಬೇಕಿತ್ತು, ಟೆರೆಸಿಗೆ ಬಾ ಎಂದು ತಾನೂ ಟೆರೆಸ್ಗೆ ನಡೆದಿದ್ದ. ಆಯು ಕೂಡ ಊಟ ಮುಗಿಸಿ ಅವನಿದ್ದಲ್ಲಿ ಹೋಗಿದ್ದ. ಬಾರ್ನಲ್ಲಿ ತನ್ನ ಮುಂದೆ ಇರುವ ತನ್ನಿಷ್ಟದ ಮದ್ಯದ ಬಾಟಲನ್ನು ನೋಡುತ್ತಾ ಸುಮ್ಮನೆ ಕುಳಿತುಕೊಳ್ಳುವನೇನು ಇವ? ಅದು ಸಾಧ್ಯವೇ ಇಲ್ಲ. ಪೂರ್ಣ ಮತ್ತು ಶರಾವತಿಯವರು ಎಷ್ಟೇ ಹೇಳಿದರೂ ತನ್ನ ಚಟ ಬಿಡುವುದಿಲ್ಲ ಅವ ಅಷ್ಟು ಸುಲಭವಾಗಿ. ತನಗೆ ಬೇಕಿದ್ದ ಮದ್ಯವನ್ನು ಗ್ಲಾಸಿಗೆ ಸುರಿದುಕೊಂಡು ಆಯುಷ್ ಬೇಡವೆಂದರೂ ಅವನಿಗೂ ಚೂರು ಗ್ಲಾಸಿಗೆ ಸುರಿದು ಕೈಯಲ್ಲಿ ಹಿಡಿದು ಕುಳಿತ ಊರು ನೋಡುತ್ತಾ. ಏನೋ ಆಫೀಸ್ ವಿಷಯ ಮಾತಾಡಬೇಕು ಅಂತ ಹೇಳಿದೆ ಅಣ್ಣ, ಏನು? ಕೇಳಿದ ಆಯುಷ್. ಆಫೀಸ್ ವಿಷಯ ಏನಿಲ್ಲ ಆಯು, ಬೇರೆ ಏನೋ ಕೇಳಬೇಕಿತ್ತು ನಾನು ನಿನ್ನ ಹತ್ರ ಎಂದವ ಗ್ಲಾಸ್ ತುಟಿಗಿಟ್ಟ. ಯಾವ ವಿಷಯ ಅಣ್ಣ? ಕೇಳಿದ ಆಯುಷ್ ತಾನೂ ಚೂರು ಗುಟುಕೇರಿಸುತ್ತಾ. ನಾನು ಸಿಂಗಾಪುರ್ ಹೋಗೋದಕ್ಕೂ ಮೊದಲು ಅಮ್ಮನ ಜೊತೆ ನಡೆದಿದ್ದ ಜಗಳ, ಅವ್ರಿಗೆ ಕೊಟ್ಟಿರೋ ಮಾತು, ನಡೆದಿದ್ದ ಘಟನೆಯ ಬಗ್ಗೆ ಎಲ್ಲ ಅಮೃತಾಗೆ ಹೇಳಿದೀಯಾ? ಕೇಳಿದ ಎತ್ತಲೋ ನೋಡುತ್ತಾ.
ಯಾಕಣ್ಣ? ಅವನೇಕೆ ಹೀಗೆ ಕೇಳುತ್ತಿರುವನೆಂದು ಆಯುಷ್ಗೆ ಅರ್ಥವಾಗಲಿಲ್ಲ. ನೀನು ಅವಳಿಗೆ ಹೇಳಿದ್ಯೋ ಇಲ್ವೋ ಹೇಳು. ನಡೆದಿರೋ ಘಟನೆ ಬಗ್ಗೆ ಏನೂ ಹೇಳಿಲ್ಲ ಅಣ್ಣ. ನಿನ್ನ ಹಳೆ ದಿನಗಳ ಬಗ್ಗೆ ಕೇಳಿದ್ಲು ಅಮೃತ. ನಾನು ಅದನ್ನೆಲ್ಲ ಹೇಳದೆ ಅಣ್ಣ ಕಿಂಗ್ ಥರಾನೇ ಇದ್ದ, ಈಗಲೂ ಹಾಗೇ ಇದ್ದಾನೆ. ಆದರೆ ಅಮ್ಮನಿಗೆ ಮಾತು ಕೊಟ್ಟಿದ್ರಿಂದ ಈಗ ಸ್ವಲ್ಪ ಬದಲಾಗಿದ್ದಾನೆ ಅಂತ ಹೇಳಿದ್ದೆ. ಯಾಕೆ ಅಮ್ಮನಿಗೆ ಇಷ್ಟ ಇಲ್ವಾ ಅಂತ ಅವಳು ಕೇಳಿದ್ಲು. ಆಗ ಅಣ್ಣ ಏನೋ ತಪ್ಪು ಮಾಡಿದ್ದ, ಅದಕ್ಕೆ ಅವನ ಜೀವನ ಹಾಳಾಗಬಾರ್ದು ಅಂತ ಅಮ್ಮ ಅವನಿಂದ ಮಾತು ತಗೊಂಡು ಸಿಂಗಾಪುರ್ ಕಳಿಸಿದ್ರು ಅಂತ ಹೇಳಿದ್ದೆ ಅಷ್ಟೇ. ಆದರೆ ನಿನ್ನ ಹಳೆ ದಿನಗಳ ಬಗ್ಗೆ ನಾನು ಏನೂ ಹೇಳಿಲ್ಲ ಅಣ್ಣ ಅವಳಿಗೆ. ಯಾಕೆ ಈಗ ಯಾಕೆ ಇದೆಲ್ಲ ಕೇಳ್ತಿದ್ಯಾ? ಕೇಳಿದನವ ತುಸು ಗಂಭೀರವಾಗಿ. ನೀನು ಹೇಳಿದ್ದನ್ನೇ ಅಮೃತ ಪೂರ್ಣ ಮುಂದೆ ಹೇಳಿದಾಳೆ. ಪೂರ್ಣಗೆ ನನ್ನ ಹಳೆ ದಿನಗಳ ಬಗ್ಗೆ ನಾನು ಹೇಳಿದ್ದೀನಿ ಆಯು. ಅದನ್ನು ಇವತ್ತು ಅವಳು ಅಮೃತ ಮುಂದೆ ಹೇಳಿದಾಗ ಅವಳು ನೀನು ಹೇಳಿದ್ದನ್ನು ಹೇಳಿದಾಳೆ. ಅದನ್ನೇ ನನಗೆ ಪ್ರಶ್ನೆ ಮಾಡಿದ್ಲು, ಏನು ತಪ್ಪು ಮಾಡಿದ್ರಿ ಅಂತ. ಅವನನ್ನು ನೋಡದೆ ಎತ್ತಲೋ ನೋಡುತ್ತಾ ಎಂದವನನ್ನೇ ನೋಡಿದ ಆಯುಷ್, ಅಂದರೆ ಪೂರ್ಣಂಗೆ ಎಲ್ಲನೂ ಹೇಳಿದ್ಯಾ ಅಣ್ಣ? ಸಣ್ಣ ಆತಂಕದಲ್ಲೇ ಕೇಳಿದನವ. ಇಲ್ಲ ಆಯು, ಪೂರ್ಣಂಗೆ ನಾನು ಹೇಗಿದ್ದೆ, ಮೈಸೂರಿನ ಕಿಂಗ್ ಹೇಗಾದೆ ಅನ್ನೋದನ್ನು ಅಷ್ಟೇ ಹೇಳಿದ್ದೀನಿ. ಆದರೆ ನಡೆದಿದ್ದ ಆ ಘಟನೆ ಬಗ್ಗೆ ಏನೂ ಹೇಳಿಲ್ಲ ನಾನು. ಹೇಳೋಕೆ ನನಗೆ ಧೈರ್ಯನೂ ಬರಲಿಲ್ಲ ಎಂದ ಭಾರ್ಗವ್ ಕೈಯಲ್ಲಿದ್ದ ಗ್ಲಾಸ್ ಖಾಲಿ ಮಾಡಿ. ಯಾಕಣ್ಣ? ಕೇಳಿದ ಆಯುಷ್ ಅವನ ಮನಸ್ಸಿನ ಮಾತು ಅರಿತವನೇ. ಅವಳು ಆ ಸತ್ಯ ತಿಳಿದು ನನ್ನನ್ನು ಬಿಟ್ಟು ಹೋದರೆ ಅಂತ ಭಯ ಆಯು ಎಂದ. ಎಂದೂ ಅವನ ಬಾಯಲ್ಲಿ ಭಯ ಎಂಬ ಪದ ಕೇಳದ ಆಯು ಇಂದು ಕೇಳಿ ಅವನ ಮನದಲ್ಲಿನ ಆತಂಕದ ಆಳ ಅರಿತ. ಮಾತು ಮುಂದುವರಿಸಿದ ಭಾರ್ಗವ್, ಅಮ್ಮನ ಹಾಗೆ ಪೂರ್ಣನೂ ನನ್ನನ್ನು ತಪ್ಪು ತಿಳ್ಕೊಂಡು ಭಾರ್ಗವ್ ನಿನ್ನಿಂದ ಒಂದು ಹೆಣ್ಣಿನ ಜೀವ ಹೋಗಿದೆ ಅಂತ ಅಂದ್ಬಿಟ್ರೆ ನನಗೆ ತಡ್ಕೊಳ್ಳೋದಕ್ಕಾಗೋದಿಲ್ಲ ಆಯು. ಯಾಕಂದರೆ ಪೂರ್ಣ ನನ್ನ ಪ್ರೀತಿ, ಅವಳು ಬೇಸರನೇ ನನ್ನಿಂದ ತಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಇನ್ನು ಅವಳು ನನ್ನನ್ನು ತಪ್ಪಾಗಿ ತಿಳ್ಕೊಂಡು ಅಮ್ಮನ ಹಾಗೆ ದೂರ ಬಿಟ್ಟರೆ ನನ್ನಿಂದ ಸಹಿಸೋಕ್ಕಾಗೋದಿಲ್ಲ ಎಂದ ಸಣ್ಣ ಧ್ವನಿಯಲ್ಲಿ. ಆ ಥರ ಏನೂ ಆಗೋದಿಲ್ಲ ಅಣ್ಣ, ಪೂರ್ಣ ತುಂಬ ಒಳ್ಳೆಯ ಹುಡುಗಿ, ಜೊತೆಗೆ ಎಲ್ಲನೂ ಅರ್ಥ ಮಾಡ್ಕೋತಾರೆ. ನೀನು ಇಷ್ಟೊಂದು ಭಯ ಬೀಳೋ ಅಗತ್ಯ ಇಲ್ಲ ಎಂದ ಆಯು ಅವನ ಬಳಿ ಬಂದು ಭುಜದ ಮೇಲೆ ಕೈ ಇಟ್ಟು. ಆದರೂ ಯಾಕೋ ಅವಳಿಗೆ ಹೇಳಬೇಕು ಅಂತ ಅನಿಸ್ಲಿಲ್ಲ ಆಯು. ಅಲ್ಲದೆ ಅಮ್ಮನೂ ಅದೊಂದು ಘಟನೆ ಬಗ್ಗೆ ಪೂರ್ಣಂಗೆ ಹೇಳಬೇಡ ಅಂತ ಹೇಳಿದ್ದಾರೆ. ಹಾಗಂತ ಮಾತು ಕೊಡು ಅಂದರು, ನಾನೇ ಮಾತು ಕೊಟ್ಟಿಲ್ಲ. ಆದರೆ ಪೂರ್ಣಂಗೂ ಸತ್ಯ ಏನು ಅಂತ ಹೇಳಿಲ್ಲ. ಅವತ್ತು ಯಾಕೋ ಹೇಳಬೇಕು ಅಂತ ಅನಿಸ್ಲಿಲ್ಲ ಎಂದವನ ಮಾತಲ್ಲಿ ಏನೋ ನೋವಿತ್ತು. It's okay ಅಣ್ಣ, don't worry. ಈಗ ನೀನು ಸತ್ಯ ಹೇಳಿಲ್ವಲ್ಲ, ಓಕೆ, ಆದರೆ ಹೇಳದೇ ಇರಬೇಡ, ಮುಂದೊಂದು ದಿನ ಅವಕಾಶ ನೋಡಿಕೊಂಡು ಹೇಳು ಎಂದ. ಸತ್ಯ ಹೇಳೋ ಸಮಯ ಬಂದೇ ಬರುತ್ತೆ ಆಯು, ನನಗೆ ನಂಬಿಕೆ ಇದೆ ಎಂದ ಭಾರ್ಗವ್. ಗುಡ್ ಅಣ್ಣ, ನೀನು ಭಯ ಅಂದಿದ್ದು ನೋಡಿ ನನಗೆ ಭಯ ಆಯಿತು. ಆದರೂ ಮೈಸೂರಿನ ಕಿಂಗ್ಗೆ ಶುಗರ್ಲೆಸ್ನ ನೋಡಿ ಭಯ ಅನ್ನೋದು ಇದೆಯಲ್ಲ, ಸುಮ್ಮನೆ ಮಾತಿಗೆಂದ ಕಾಡಿಸಲು. ಹಾಂ, ಆ ಶುಗರ್ಲೆಸ್ ಈಗೀಗ ನನ್ನನ್ನು ಆಳ್ತಿದ್ದಾಳೆ ಎಂದವ ಮತ್ತೆ ಗ್ಲಾಸಿಗೆ ಸುರಿದುಕೊಂಡ. ಅಣ್ಣ, ನೀನು ಹೀಗೆ ಡ್ರಿಂಕ್ಸ್ ಮಾಡ್ತಿದ್ರೆ ನಿನ್ನ ಶುಗರ್ಲೆಸ್ ನಿನ್ನ ಕೋಣೆ ಒಳಗೆ ಸೇರಿಸ್ಕೊಳ್ಳೋದಿಲ್ಲ ನೋಡು ಎಂದ.
ಅದು ನಿಜಾನೇ. ಇದು ಲಾಸ್ಟ್ ಎಂದ ಭಾರ್ಗವ್ ಗ್ಲಾಸಿಗೆ ಸುರಿದಿದ್ದನ್ನು ಹೊಟ್ಟೆಗಿಳಿಸಿದ. ಇಬ್ಬರೂ ಮತ್ತೆ ಮಾತನಾಡುತ್ತ ಕೆಳಗಿಳಿದು ಬಂದು ಕೋಣೆ ಸೇರಿದರು. ಭಾರ್ಗವ್ ಕೋಣೆಗೆ ಬಂದಾಗ ಪೂರ್ಣ ಆಗಲೇ ಮಂಚದಲ್ಲಿ ಅಡ್ಡಾಗಿದ್ದಳು. ಅವಳನ್ನು ಕಂಡು, ಏನೇ ಶುಗರ್ ಲೆಸ್, ನನ್ನನ್ನ ಬಿಟ್ಟು ಮಲಗಿದೀಯಾ ಎನ್ನುತ್ತ ಬಾಗಿಲು ಲಾಕ್ ಮಾಡಿ ಮಂಚದ ಬಳಿ ಬಂದ. ನೀನು ನನ್ನನ್ನ ಕುಡಿಯೋದಕ್ಕೆ ಬಿಟ್ಟು ಹೋಗಿದ್ದೆ ಒರಟಾಗಿ ಎಂದವಳಿಗೆ ಅವ ಕುಡಿದಿದ್ದರಿಂದ ಕೋಪವಿತ್ತು. ಓ, ಈಗ ಡ್ರಿಂಕ್ಸ್ ಮಾಡಿದೀನಿ ಅಂತ ಕೋಪನಾ ನಿನಗೆ? ನಿನ್ನನ್ನ ಹೇಗೆ ಬಿಟ್ಟಿರೋದಿಲ್ವೋ ನಾನು ಹಾಗೆ ಅದನ್ನೂ ಬಿಟ್ಟಿರೋದಿಲ್ವೇ ಎಂದವ ಪಕ್ಕದಲ್ಲಿ ಮಲಗಿ ಅವಳ ಕೆನ್ನೆಯ ಮೇಲೆ ಕೈ ಇಟ್ಟ. ತಕ್ಷಣ ಅವನ ಕೈ ಸರಿಸಿದಳು ಕೋಪದಿಂದ. ಅಯ್ಯೋ, ನೀನು ಏನೇ ಅಂದ್ರೂ ನಾನು ಕುಡಿಯೋದನ್ನ ಬಿಡೋದಿಲ್ವೇ ಎಂದವ ಅವಳನ್ನು ತನ್ನೆದೆಗೆ ತಬ್ಬಿದ ಬಿಗಿಯಾಗಿ. ಹುಸಿ ಮುನಿಸಲ್ಲಿದ್ದವಳು ಅವನಿಂದ ಬಿಡಿಸಿಕೊಳ್ಳಲು ಕೊಸರಾಡಿದಳು. ಅವಳನ್ನು ಬಿಡದೆ ಬಿಗಿ ಹಿಡಿದವ, ಆಕ್ಚುಲಿ ನನಗೆ ಸ್ವೀಟ್ ಬೇಕಿತ್ತು ಎಂದು ಇನ್ನೂ ಮಾತನಾಡುತ್ತಿದ್ದವನ ಎದೆ ಚೂಟಿದ ಪೂರ್ಣ, ಕುಡಿದು ಬಂದ್ರೆ ಏನೂ ಇಲ್ಲ ಎಂದಳು ಕೋಪದಿಂದ. ಅಮ್ಮ ಗೊತ್ತು ಕಣೇ ಗೊತ್ತು, ಅದಕ್ಕೆ ಕೇಳಿಲ್ಲ ನಾನು ಎಂದವ ಅವಳನ್ನು ಬಿಡದೆ ತಬ್ಬಿ ಕಣ್ಮುಚ್ಚಿದ. ಅವ ತನ್ನನ್ನು ಬಿಡುವುದಿಲ್ಲವೆಂದು ತಿಳಿದು ಅವನ ಬಿಸಿ ಅಪ್ಪುಗೆಯಲ್ಲಿ ಬಂಧಿಯಾದವಳು, ಡ್ರಿಂಕ್ಸ್ ಅಥವಾ ಸ್ವೀಟ್ ಎರಡರಲ್ಲಿ ಯಾವುದಾದರೂ ಒಂದನ್ನು ಆಯ್ಕೆ ಮಾಡ್ಕೊ ನೀನು ಎಂದು ತಾನೂ ಕಣ್ಮುಚ್ಚಿದಳು ಅವನ ಅಪ್ಪುಗೆಯಲ್ಲಿ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್.ಎಚ್. ಅವರನ್ನು.